ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಸರ್, ಇದು ಮಹೀಂದ್ರ ಸುಪ್ರೋನ ಮ್ಯಾಕ್ಸಿಮೋನ ಇದು ಗಾಡಿ?
ಮ್ಯಾಕ್ಸಿಮೋ.
ಮ್ಯಾಕ್ಸಿಮೋ.
ಹ್ಞೂ.
ಮಾಡಲ್ ಎಷ್ಟು ಗಾಡಿ?
ಹದಿನಾಲ್ಕು.
ಓನರ್ ಎಷ್ಟಾಗಿದ್ದಾರೆ ಗಾಡಿ?
ಓನರು ಮೂರೋ ನಾಲ್ಕು ಆಗಿರಬೇಕು.
ಮೂರ್ನಾಲ್ಕು ಆಗಿದೆ.
ಹ್ಞೂ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಮಾಡಿಕೊಡ್ತೀವಿ. ಪ್ಯಾನಿಕ್ ಬಟನ್ ಎಲ್ಲ ಹಾಕ್ಸ್ಬೇಕಲ್ಲ ಇವಾಗ.
ಹ್ಞೂ, ಎಲ್ಲ ರನ್ನಿಂಗ್ ಮಾಡ್ಕೊಡ್ತೀರಾ?
ಅದೊಂದು ಸ್ವಲ್ಪ. ಹ್ಞೂ, ಎಲ್ಲ ರನ್ನಿಂಗು. ಎಲ್ಲ ಫ್ರೆಶ್ ಆಗೈತೆ ಗಾಡಿ.
ಲೋನ್ ಇದೆಯಾ ಗಾಡಿ ಮೇಲೆ? ಲೋನ್ ಏನಾರು ಇದೆಯಾ ಗಾಡಿ ಮೇಲೆ?
ಲೋನ್ ಗೀನ್ ಏನೂ ಇಲ್ಲ.
ಲೋನ್ ಯಾವುದಿಲ್ಲ.
ಇವಾಗ ಹೊಸ ಬ್ಯಾಟ್ರಿ, ಕ್ಲಚ್ ಲೋಡಿಂಗ್ ಎಲ್ಲ ಹಾಕ್ಸಿ ನಿಲ್ಸಿರೋದು.
ಟೈರ್ ಕಂಡೀಷನ್
ಅದೇ ನಾವು ಇನ್ನೊಂದು ಗಾಡಿ ತಗೊತಾ ಇದೀವಿ, ಅದಕ್ಕೆ ಸೇಲ್ ಮಾಡ್ತಿರೋದು ಅಷ್ಟೇ.
ಟೈರ್ ಕಂಡೀಷನ್ ಚೆನ್ನಾಗಿದೆಯಾ?
ಹ್ಞೂ, ಗಾಡಿ ಬಂದು ನೋಡಿ, ಚೆನ್ನಾಗೈತೆ.
ಸೀಟಿಂಗ್ ಎಷ್ಟು ಗಾಡಿ ಇದು?
Seven plus one.
Seven plus one.
ಹ್ಞೂ.
ಎಷ್ಟು ಕೊಡುತ್ತೆ ನಮ್ಮ ಮೈಲೇಜ್ ಗಾಡಿ ಇದು?
ಗಾಡಿ ಕೊಡುತ್ತೆ ಒಂದು ಹದಿನಾರು ಹದಿನೈದು ಕೊಡುತ್ತೆ.
ಒಂದು ಹದಿನಾರು ಹದಿನೈದು ಕೊಡುತ್ತಾ?
ಹ್ಞೂ.
ಸೀಟಿಂಗ್ ಎಷ್ಟಂದರೆ?
Seven plus one.
Seven plus one.
ಹ್ಞೂ.
ಟ್ಯಾಕ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಹಾಂ ಹಾಂ ರನ್ನಿಂಗ್ ಇದೆ.
ಎಲ್ಲ ರನ್ನಿಂಗ್ ಐತೆ.
ಹ್ಞೂ, ರನ್ನಿಂಗ್ ಇವಾಗ ಪ್ಯಾನಿಕ್ ಬಟನ್ ಮಾಡಿಸಿ ಎಫ್ ಸಿ ಮಾಡಿಸ್ಕೊಡ್ಬೇಕಷ್ಟೆ.
ಹ್ಞೂ ಹ್ಞೂ ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿದ್ರೆ ಗಾಡಿಗೆ?
ಹ್ಞೂ. ಎಕ್ಸ್ಟ್ರಾ ಫಿಟ್ಟಿಂಗು ಆಂಪು ಊಪರ್ ಐತೆ, ಸಿಸ್ಟಮ್ ಐತೆ.
ಹಾಂ.
ಎಲ್ಲ ಐತೆ, ಮ್ಯಾಟ್ಗಳಿವೆ, ಎಲ್ಲ ಚೆನ್ನಾಗೈತೆ ಗಾಡಿ. ಬಂದು ನೋಡಿದ್ರೆ ಗೊತ್ತಾಗುತ್ತೆ ಗಾಡಿ.
ಎಲ್ಲ ನೀಟಾಗಿ ಐತೆ.
ಗಾಡಿ ಚೆನ್ನಾಗೈತೆ.
ಡೆಂಟು ಕ್ರಾಚಸ್ ಏನಿಲ್ಲ?
ಏನೂ ಇಲ್ಲ.
ರನ್ನಿಂಗ್ ಎಷ್ಟಾಗಿದೆ ಅಂದರೆ ಗಾಡಿದು?
ಗಾಡಿದು ಒಂದು ಮೂವತ್ತು ಓಡಿದೆ ಅಷ್ಟೇ ಅದು. ಗಾಡಿನೂ ಜಾಸ್ತಿ ಓಡಿಲ್ಲ.
ಇಂಜಿನ್ ಕೆಲಸ ಏನು ಬಂದಿಲ್ಲ ಅಲ್ಲ ಗಾಡಿ?
ಹಾಂ.
ಇಂಜಿನ್ ಕೆಲಸಕ್ಕೆ ಏನು ಬಂದಿಲ್ಲ ಅಲ್ಲ?
ಹಾಂ, ಇಲ್ಲ ಇಲ್ಲ ಇಲ್ಲ. ಗಾಡಿ ಅದು ನಾವು ಬೇರೆ ಗಾಡಿ ತಗೊಂತಿದ್ದೀವಿ, ಅದಕ್ಕೆ ಕೊಡ್ತಾ ಇರೋದು ಅಷ್ಟೇ. ಅದೇನು ಖರ್ಚೇ ಇಲ್ಲ ಅದು.
ಹಾಂ.
ಓಡ್ತಿರೋ ಗಾಡಿ ಅದು.
ಲೊಕೇಶನ್ ಎಲ್ಲಂದ್ರೆ ಗಾಡಿ ಇರೋದು?
ಕೇರ್ಪೇಟೆ.
ಕೆ ಆರ್ ಪೇಟೆ.
ಮಂಡ್ಯ ಜಿಲ್ಲೆ.
ಎಷ್ಟು ಹೇಳ್ತೀರಿ ಗಾಡಿ ರೇಟು?
ರೈಟು ಒಂದು ತೊಂಬತ್ತು ಹೇಳ್ತೀವಿ.
ಒಂದು ತೊಂಬತ್ತು ಹೇಳ್ತಿದ್ದೀರಾ?
ಹ್ಞೂ, ಬಂದರೆ ಹೆಚ್ಚು ಕಡಿಮೆ ಕೊಡ್ತೀವಿ.
ಒಂದು ಫೈನಲ್ ಎಷ್ಟಕ್ಕಾಗುತ್ತೆ ಗಾಡಿ?
ಹಲೋ.
ಫೈನಲ್ ಎಷ್ಟು ಕೊಡ್ತೀರಾ?
ಬಂದರೆ ಹೆಚ್ಚು ಕಡಿಮೆ ಆಗುತ್ತೆ.
ಈಗ ಒಂದು ತೊಂಬತ್ತು ಹೇಳ್ತಿದ್ದೀರಾ?
ಹ್ಞೂ.
ಒಂದೆಷ್ಟು, ಒಂದು ಹತ್ತು ಇಪ್ಪತ್ತು ಬಿಡ್ತೀರಾ?
ಹ್ಞೂ, ನಿಮ್ಮ ಕಡೆಯಿಂದ ಬಂದರೆ ಕೊಡೋಣ.
ಒಂದು ಹತ್ತು ಇಪ್ಪತ್ತು ಸಾವಿರ ಬಿಡ್ತೀರಾ?
ಹ್ಞೂ, ನಿಮ್ಮ ಕಡೆಯಿಂದ ಬಂದರೆ ಕೊಟ್ಕೊಡ್ತೀವಿ.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಆಯಿತು ಅಣ್ಣ.
Thank you.
ಆಯ್ತು. ಹ್ಞೂ.